ನಮಸ್ಕಾರ, ನನ್ನ ಹೆಸರು ಸವಿತಾ ದ್ವಾರಕಾನಾಥ್ ಅಂತ. ನಾವು ಬೆಂಗಳೂರಲ್ಲಿರೋದು. ಈ ಹೊಸದಾಗಿ ಅಪಾರ್ಟ್ಮೆಂಟ್ ತಗೊಂಡ್ವಿ. ತಗೊಳಕ್ ಮುಂಚೆ ಇಂಟೀರಿಯರ್ಸ್ ಯೂಟ್ಯೂಬಲ್ಲಿ ನೋಡ್ತಿದ್ದಾಗ B Interiors ಪರಿಚಯ ಆಯಿತು. ಹೋಗಿ ವಿಚಾರಿಸಿದ್ವಿ, ಎಲ್ಲ ತುಂಬ ಚೆನ್ನಾಗಿ ಮಾತಾಡಿದ್ರು, ಕೋಆಪ್ರೇಷನ್ ಕೊಟ್ಟರು. ಇಷ್ಟು ದುಡ್ಡು ಹೀಗಾಗತ್ತೆ, ಹೀಗೆ ಮಾಡಿಸ್ಕೊಳ್ಳಿ ಅಂತ. ಈ ಅದೇ ಥರ ಮಾಡಿಸ್ಕೊಂಡ್ವಿ. ವಿದಿನ್ ಫಿಫ್ಟೀನ್ ಡೇಸು ಮುಗಿಸಿದ್ರು. ಒನ್ ವೀಕ್ ನಮ್ಮಿಂದ ಲೇಟ್ ಆಯ್ತು ಅವ್ರಿಗೆ. ತ್ರೀ ವೀಕ್ಸಲ್ಲಿ ಎಲ್ಲ ಮುಗಿಸ್ಕೊಟ್ರು. ಗೃಹ ಪ್ರವೇಶ ಆಗಿ ನಾವು ಬಂದು ಸೆಟ್ಲ್ ಆಗಿದ್ದೀವಿ. ಈಗ ಮೊದಲನೇದಿದ್ದು ನಮ್ಮ ಅಡುಗೆ ಮನೆ. ಹೆಂಗಸ್ರಿಗೆ ಬೇಕಾಗಿರೋದೇ ಫಸ್ಟ್ ಅಡುಗೆ ಮನೆ. ಅಡುಗೆ ಮನೆ ತೋರಿಸ್ತಾ ಇದ್ದೀನಿ. ಅಡುಗೆ ಮನೇಲಿ ಮೇನ್ ಎಲ್ಲ ಪಾತ್ರೆಗಳು ಎಲ್ಲ ಕ್ಲೋಸ್ ಆಗಿ ಇಟ್ಕೋಬಹುದು. ಇವರು ಪ್ಯಾನಿಟ್ರಿ ಯೂನಿಟ್ ಅಂತ ಮಾಡ್ಕೊಟ್ಟಿದ್ದಾರೆ. ಇದು ಫುಲ್ ಅಲ್ಯೂಮಿನಿಯಮ್ಮೆ, ಯಾವುದು ಇದು ಇಲ್ಲ. ನೋಡಕ್ಕೆ ಫ್ರಿಡ್ಜ್ ತರ ಕಾಣುತ್ತೆ. ಒಳಗಡೆ ಇಷ್ಟು ಸ್ಟೆಪ್ಸ್ ಇದೆ. ನಾವು ಏನು ಬೇಕಾದ್ರೂ ಸಾಮಾನು ಆರು ಕೆ ಜಿವರೆಗೂ ಇಟ್ಕೋಬೋದಂತೆ. ಒಂದೊಂದು ಇದ್ರಲ್ಲೂ ಆರ್ ಆರು ಕೆ ಜಿವರೆಗೂ ಇಟ್ಕೋಬೋದು ಅಂದ್ರು. ಆ ಥರ ಇಟ್ಕೊಂಡಿದೀವಿ. ಮತ್ತೆ ಇಲ್ಲೊಂದು ಟೇಬಲ್ ಮಾಡಿಸ್ಕೊಂಡ್ವಿ ನಾವು. ಇದು ಇದು ನಾವು ಅಡುಗೆ ಮನೆಗೆ ಬೇಕಂತ ಮಾಡಿಸ್ಕೊಂಡಿರೋದು. ಯೂಶಲಿ ತರಕಾರಿ ಹೆಚ್ಚಕ್ಕೆ, ಟಕ ಟಕ ಚಪಾತಿ ಒತ್ತಕ್ಕೆ, ಯಾರು ಅರ್ಜೆಂಟಿಗೆ ಮಕ್ಕಳು ಅಥವಾ ಯಜಮಾನ್ರು ಆಫೀಸ್ಗೆ ಹೋಗ್ಬೇಕು ಅಂದ್ರೆ ಅವರು ತಿಂಡಿ ಊಟ ಇಲ್ಲಿ ಮಾಡ್ಕೊಂಡು ಹೋಗ್ಬೋದು. ಕ್ಲೀನಾಗಿ ಒಂದು ಡ್ರೈ ಕ್ಲಾತ್ ಅಲ್ಲಿ ಒರೆಸ್ಬಿಟ್ಟು ಕೆಳಗಡೆ ನಾವು ಫಿ ಮಾಡಿಸ್ಕೊಂಬಿಟ್ರೆ ಓಡಾಡೋಕ್ಕೂ ಈಸಿ ಆಗುತ್ತೆ. ಯಾರಿಗೂ ತೊಂದರೆ ಇಲ್ಲ, ತಾಕಲ್ಲ, ಗಾಯ ಆಗಲ್ಲ, ಬೀಳಲ್ಲ. ನಾನು ಮಿಕ್ಸಿ ಹಾಕೋತೀನಿ, ಗ್ರೈಂಡರ್ ಇಟ್ಕೋತೀನಿ. ಮತ್ತೆ ನಮ್ಮಲ್ಲಿ ಒಂದ್ ಸ್ವಲ್ಪ ಪೂಜೆ ಮಡಿ ಇರೋದ್ರಿಂದ ದ್ವಾದಶಿಯಿಂದ ಬರುತ್ತೆ, ಅದ್ರಲ್ಲಿ ಸ್ಟವ್ ಇಟ್ಟು ಅಡುಗೆ ಮಾಡ್ಕೋತೀನಿ. ಇಂಡಕ್ಷನ್ ಸ್ಟವ್ ಇಟ್ಟು ದೇವ್ರಿಗೆ ಅಡುಗೆ ಮಾಡ್ತೀನಿ ಇದರಲ್ಲಿ.